ಇವಾಗ ತಾನೇ ಸಿನಿಮಾ ನೋಡ್ಕೊಂಡ್ ಬಂದ್ವಿ, the suit ಅಂತ ಅಂದ್ಬಿಟ್ಟು. ತುಂಬಾ ದಿನ ಆಯ್ತಲ್ಲ ರಿವ್ಯೂ ಮಾಡಿ. ಸೊ ಇವಾಗ ಶೋಗಿ ಮಾಡ್ಕೊಂಡಿದ್ದೆ, ಅದಕ್ಕೇನೆ ಇವಾಗ ರಿವ್ಯೂ ಮಾಡಿ ತುಂಬಾ ದಿನ ಆಯ್ತು, ಆ ಒಂದು ಜೋಶ್ ಬರ್ತಿಲ್ಲ. ಆದ್ರೆ ಇವಾಗ ಒಂದ್ ಸ್ವಲ್ಪ ಕೊಡ್ತೀನಿ, ನೀವು ರಿಟರ್ನ್ ಕೊಟ್ರೆ ಠಕ್ ಅಂತ ಬರುತ್ತೆ. ಅಣ್ಣ, ಆ, ಆ, ಈ ತರ ಕೊಟ್ರೆ ನನಗೆ ಅದೇ ಖುಷಿ. ಅಣ್ಣ, ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು, ನಮ್ ಕಾಲ್ಗಳನ್ನ ರಕ್ಷಣೆ ಮಾಡುತ್ತೆ ಬೂಟು. ಕನ್ನಡ ಇಂಡಸ್ಟ್ರಿಗೆ ಒಳ್ಳೆ ಸಿನಿಮಾ ಬಂದಿದೆ, ಅದೇ the suit. The suit ಅಂತ ಒಂದ್ ಸಿನಿಮಾ, ಒಳ್ಳೆ ಸಿನಿಮಾ ಅಂತ ಏನಕ್ಕೆ ಅಂದ್ವಿ ಗೊತ್ತಾ ಬೈ? ನಾನು ಸಿಂಪಲ್ ಆಗಿ ಹೇಳ್ತೀನಿ ಬೈ, ಯಾರು ಆಡಕ್ ಹೋಗ್ಬೇಡ್ರಿ ಜೂಜು. The suit ಸಿನಿಮಾದಲ್ಲಿ ಒಳ್ಳೆ ಇದೆ ಮೆಸೇಜ್. ಏನಕ್ಕೆ ಮೆಸೇಜ್ ಅಂತ ಅಂದೆ ಅಂದ್ರೆ, ಅದೊಂದು ನೀವು ಎಲ್ಲ ಬಂದ್ಬಿಟ್ಟು ಸಿನಿಮಾ ನೋಡ್ಬೇಕು. ನಾವು ಒಂದು ಚಿಕ್ಕ ಮಕ್ಳು ಮುಂದೆ ಅಪ್ಪ ಅಮ್ಮಂದಿರು ಏನೇನು ನಾವೆಲ್ಲ ಮಾಡ್ತೀವಿ ಸಿನಿಮಾದಲ್ಲಿ. ಡೈರೆಕ್ಟ್ ಡೈರೆಕ್ಟ್ ಸರ್, ಅದು ತುಂಬಾ ಸೂಪರ್ ಆಗಿ ತೋರಿಸ್ತೀವಿ. ಯಾರೇ ಆಗ್ಲಿ ನೋಡಿ, ಇದು ದೊಡ್ಡವರಾದ್ಮೇಲೆ ನಾವೆಲ್ಲ ಅನ್ಕೋತೀವಿ, ಏ ಅವ್ನ್ ಬೆಳೆದಿರೋದೇ ಹಂಗೆ ಕಣ. ಬೆಳೆದಿರೋದಲ್ಲ, ಅವ್ನು ನೋಡಿರೋದು ಹಂಗೆ. ಅವ್ನ್ ಚಿಕ್ಕ ವಯಸ್ಸಲ್ಲಿ ಅದ್ ನೋಡಿ ಆ ಒಂದು ಪರಿವರ್ತನೆ ಅವನ್ನ ತಲೆ ಮೇಲೆ ಆಗಿರುತ್ತೆ. ಒಂದೇ ಒಂದು ಏನ ನಿಮ್ಮ ಹೆಸರು ಮರ್ತೋಗಿದೆ. ಭಗ- ನೋಡಿ, ಭಗತ್ ರಾಜ್ ಅವ್ರ ಬಗ್ಗೆ ಒಂದೇ ಒಂದು ಹೇಳ್ತೀನಿ ಅಣ್ಣ. ಸ್ವೀಟ್ ಆಗಿರುತ್ತೆ ಕಾಜು, ಸ್ವೀಟ್ ಆಗಿರುತ್ತೆ ಕಾಜು, ಆದ್ರೆ ಕಾರ್ ಕಾರ್ವಾಗಿ ಸಿನಿಮಾ ತೆಗೆದಾರೆ ಅವರೇ ನಮ್ ಭಗತ್ ರಾಜು. ಸೊ ಏನಕ್ಕಂದ್ರೆ, ಏನಕ್ಕೆ ಕಾರ್ ಕಾರ ಅಂತ ಅಂದ್ರೆ ಅಂದ್ರೆ ನಿಲ್ಲಿಸ್ಲಾ ಮಾತಾಡ್ಲಾ? ನಿಲ್ಲಿಸ್ಲಾ? ಹಾ, ಸ್ಟಾರ್ಟ್ ಮಾಡ್ಲಾ? ಸೊ ಏನಕ್ಕೆ ಕಾರ್ ಕಾರವಾಗಿ ಸಿನಿಮಾ ತೆಗ್ದಿದ್ದಾರೆ ಅಂದ್ರೆ, ಅದನ್ನ ಜಾಸ್ತಿ ಜನ ಒಪ್ಕೊಳ್ಳಲ್ಲ. ಇವಾಗ ಹೆಂಗಂದ್ರೆ ಒಪ್ಕೊಳ್ಳಲ್ಲ ಅಂದ್ರೆ, ಓ, ಈ ತರ ಆಗುತ್ತಾ ಅಂತ ಅನ್ಬಿಟ್ಟು. ಬಟ್ ನಿಜ ಹೇಳ್ಬೇಕಂದ್ರೆ ಅದೇ ತರನೇ ನಡೆಯೋದು. ಈ ಸಮಾಜದಲ್ಲಿ ಏನ್ ನಡೀತಿದೆ, ಒಂದು ನಾನು ನೋಡಿ, ಒಂದು ಗಂಡ ಹೆಂಡತಿ ಇರ್ತಾರೆ, ಅವ್ರ ಅವ್ರ ಮಧ್ಯೆ ತುಂಬಾ ಬಾಂಡಿಂಗ್ ಇರುತ್ತೆ. ಮಧ್ಯದಲ್ಲಿ ಯಾರಾದ್ರೂ ವ್ಯಕ್ತಿ ಆದ್ರೆ ಎಷ್ಟು ಅನಾಹುತಗಳಾಗುತ್ತೆ, ಎಷ್ಟು ಯಾವ ರೇಂಜಿಗೆ ಹೋಗುತ್ತೆ ಅನ್ನೋದು ಸಿನಿಮಾ ತೋರಿಸಿದ್ದಾರೆ ಬೈ. ಒಂದು ನಂಬಿಕೆ ಇರಬೇಕು, ಯಾವುದೇ ಕಾರಣಕ್ಕೂ ಯಾರು ನಂಬಿಕೆ ಕಳ್ಕೋಬಾರ್ದು. ಅದೊಂದು ಮೈನ್ ಸೋಷಿಯಲ್ ಮೆಸೇಜ್ ಸಿನಿಮಾದಲ್ಲಿ, ಅದು ಮುಖ್ಯ, ಸೋಷಿಯಲ್ ಮೆಸೇಜ್ ಮುಖ್ಯ. ಅಣ್ಣ, ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದ್ ಅಣ್ಣ, ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. ಫೋನ್ ಪೇ ಬಂದಾಗಿಂದ ಯಾರ ಹತ್ರನೂ ಇಲ್ಲ ಚಿಲ್ಲರು. The suit ಅನ್ನೋ cinema full romantic thriller complete. ಒಂದು ಫುಲ್ ಮಸ್ತಾಗಿ ಯೂತ್. ಮತ್ತೆ ಇನ್ನೊಂದು, ಹೊಸದಾಗಿ ಮದ್ವೆ ಆಗಿರೋರು ಮತ್ತೆ ಮದ್ವೆ ಆಗ್ಬೇಕಂತ ಇರೋರು ಅವರೆಲ್ಲ ಬಂದ್ಬಿಟ್ಟು ಸಿನಿಮಾ ನೋಡಿ. ಪ್ರತಿಯೊಬ್ರು ಸಿನಿಮಾ ನೋಡಿ. ಇದು ಏನಕ್ಕೆ ನೋಡಿ ಅಂದ್ರೆ, ಮೈನು ಇಂಥ ಸಿನಿಮಾಗಳು ನೆಕ್ಸ್ಟ್ ಇನ್ನ ಸಿನಿಮಾಗಳು ಬರುತ್ತೆ. ನಮ್ ಡೈರೆಕ್ಟರ್ ಆಗಿರ್ಬೋದು, ಪ್ರೊಡ್ಯೂಸರ್ ಆಗಿರ್ಬೋದು. ಪ್ರೊಡ್ಯೂಸರ್ ಮಾಲತಿ ಅಣ್ಣ, ಊಟ ಆದ್ಮೇಲೆ ಕುಡಿತಾರೆ ಸೋಡಾ, ಊಟ ಆದ್ಮೇಲೆ ಕುಡಿತಾರೆ ಸೋಡಾ. ಒಳ್ಳೆ ಸಿನಿಮಾ ಪ್ರೊಡ್ಯೂಸಿಂಗ್ ಮಾಡಿದ್ದಾರೆ ಮಾಲತಿ ಗೌಡ. ಎಲ್ಲ serious ಆಗಿ ಏನಕ್ಕೆ ಒಳ್ಳೆ ಸಿನಿಮಾಗಳು ಅಂತ ಹೇಳ್ತಾ ಇದೀನಿ ಅಂದ್ರೆ ಬೈ, ನಾನು ಇಷ್ಟ ಹೇಳಿದ್ನಲ್ಲ ಬೈ, ಒಳ್ಳೆ ಸಿನಿಮಾ ಒಂದು ಈ ತರ ನೀವು ಬಂದ್ ಸಿನಿಮಾ ನೋಡೋದ್ರಿಂದ ಎರಡು, ಒಂದು ನಿಮಗ್ ನೀವು ಬುದ್ಧಿ ಕಲಿತೀರಾ, ಎರಡನೇದು ಪ್ರೊಡ್ಯೂಸರ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ನೆಕ್ಸ್ಟ್ ಇದೇ ತರ ಸಿನಿಮಾ, ಇದೇ ತರ ಥ್ರಿಲ್ಲರ್ಗಳು ತೆಗಿಯಕ್ಕೆ ಅವರಿಗೆ ತುಂಬಾ ಇದೆ ಹೆಲ್ಪ್ ಆಗುತ್ತೆ. ಸೊ ಬಂದ್ಬಿಟ್ಟು ಎಲ್ಲಾರು ನೋಡಿ. ಮತ್ತೆ ಮೇನ್ ನಮ್ಮ ಹೀರೋ ಬಗ್ಗೆ ಮಾತಾಡಿಲ್ಲ ಅಂದ್ರೆ ಅದೊಂದು ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ ಇಂದ. ಅಣ್ಣ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ, ನಂಬರ್ ಸ್ಟಾರ್ಟ್ ಆಗೋದು ಝೀರೋ. ಕನ್ನಡ ಇಂಡಸ್ಟ್ರಿಗೆ ಒಂದು ಹ್ಯಾಂಡ್ಸಮ್ ಮತ್ತೆ ಕೂಲಿಂಗ್ ಹೀರೋ ಇವ್ರು ನಮ್ ಹೀರೋ ಬಂದಿದ್ದಾರೆ. ಆಕ್ಚುಲಿ ಇವ್ರನ್ನ ನೋಡಿದ ತಕ್ಷಣ ಎಲ್ಲ ಅಂತಾರೆ, ಏನು ಹೀರೋ, ಆಕ್ಷನ್ ಹೀರೋನ, ಅದು ಹೀರೋನ ಅಂತ. ಅವ್ರ ಎಕ್ಸ್ಪ್ರೆಷನ್ಸ್ ಮತ್ತೆ ಒಂದು ಸಾಂಗ್ ಇರುತ್ತೆ, ಸೆಕೆಂಡ್ ಹಾಫ್ ಅಲ್ಲಿ ಒಂದು ಸಾಂಗ್ ಇರುತ್ತೆ, ಅದೆಲ್ಲ ನೋಡಿದ್ರೆ ನೀವು ಅಂತೀರಾ, "ಅಯ್ಯೋ, ಏನಪ್ಪ ಒಂದು ಎಕ್ಸ್ಪ್ರೆಷನ್ಸ್ ಅಂತ ಅಂತೀರಾ. ಸೊ ಆ ತರ ಒಂದು ಎಕ್ಸ್ಪ್ರೆಷನ್ಸ್ ಸೆಕೆಂಡ್ ಬೆಳಕು ಈ ಸಿನಿಮಾಗೆ. ಇವ್ರು ತುಂಬಾ ಕೂಲ್. ಆಕ್ಚುಲಿ ನನಗೆ ಪರ್ಸನಲಿ ಗೊತ್ತು, ಇವ್ರು ತುಂಬಾ ಕೂಲ್, ತುಂಬಾ ಡೀಸೆಂಟ್. ಬಟ್ ಸಿನಿಮಾದಲ್ಲಿ ಈ ತರ ಮಾಡಿರೋದು ನನಗೆ ತುಂಬಾ ಬೇಜಾರು. ಬಟ್ ಹಂಗೂ ಹೇಳ್ತೀನಿ ಅಣ್ಣ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ. ಈ ಸಿನಿಮಾದಲ್ಲಿ ಎಲ್ಲ ಹಾಳಾಗ ಕಾರಣನೇ ಇವ್ರು, ಅವರೇ ನಮ್ ನಾನ್ ಹೇಳ್ತೀನಿ ಅಣ್ಣ, ನಮ್ಗೆಲ್ಲ ಬೆಳಕು ಕೊಡ್ತಾನೆ ಸೂರ್ಯ, ಆದ್ರೆ ಗಂಡ ಹೆಂಡತಿ ಹಾಳಾಗ ಕಾರಣನೇ ಇವ್ರು, ಇವರೇ ನಮ್ ಸುಜಯ್ ಆರ್ಯ. ಏನಕ್ಕಂದ್ರೆ ನೀವು ಸಿನಿಮಾ ನೋಡೋದೇನೆ ಅದು ಗೊತ್ತಾಗೋದು. ಲಾಸ್ಟ್ ಎಲ್ಲಾರ ಹತ್ರ ಕೇಳ್ಕೊಳ್ಳೋದು ನಾನು ಒಂದೇ, ಎಲ್ಲಾರು ಬಂದ್ಬಿಟ್ಟು ಸಿನಿಮಾ ನೋಡಿ. ಕನ್ನಡ ಸಿನಿಮಾ ಮಸ್ತಾಗಿದೆ, ಎಲ್ಲಾರು ಬಂದ್ಬಿಟ್ಟು ಗೆಲ್ಲಿಸ್ಲಿ. ಒಂದೇ ಒಂದ್ ಮಾತು ಹೇಳ್ಬಿಡ್ತೀನಿ ಅಣ್ಣ, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋದಾರೆ ಬೊಟ್ಟು, ದೇವಸ್ಥಾನಕ್ಕೆ ಹೋದಾಗ ಇಕ್ಕೋದಾರೆ ಬೊಟ್ಟು, the suit ಅನ್ನೋ ಸಿನಿಮಾ ಸೂಪರ್ ಹಿಟ್ಟು ಒಂದೇ ಹೇಳೋದು. ಸೊ ಪ್ರತಿಯೊಬ್ರು ಬಂದ್ಬಿಟ್ಟು ಸಿನಿಮಾ ನೋಡಿ, ಕನ್ನಡ ಸಿನಿಮಾ ಬೆಳೆಸ್ರಿ. ಥ್ರಿಲ್ಲರ್ ಸಿನಿಮಾಗಳು ಕನ್ನಡದಲ್ಲಿ ಬರೋದು ತುಂಬಾ ಕಡಿಮೆ. ಸೊ ಥ್ರಿಲ್ಲರ್ ಸಿನಿಮಾ ಗೆಲ್ಲಿಸ್ರಿ. ನೆಕ್ಸ್ಟ್ ಥ್ರಿಲ್ಲರ್ ಇನ್ನ ಬರ್ತಾ ಇರುತ್ತೆ. ನಾವು ಯಾರಿಗೂ ಕಡಿಮೆ ಇಲ್ಲ ಅಂತ ಕಾಲರ್ ಎತ್ಕೊಂಡು ಓಡಾಡ್ಕೋಬಹುದು. ಜಯ ಕನ್ನಡ ಮತ್ತೆ ಜೈ ಹಿಂದ್. ಇಲ್ಲ ಇಲ್ಲ ಇವ್ರು
ಅಲ್ಲ, ನಿಮ್ ಡೈಲಾಗ್ ಎಷ್ಟು ಕುತೂಹಲದಲ್ಲಿ ಕಾಯ್ತಾ ಇದಾರೆ.
ಅಲ್ಲ, the suit ಅನ್ನೋ ಸಿನಿಮಾಗೆ ಅವರೊಂದು ಟೀಮ್ ಎಲ್ಲಾರು ಒಂದು ಡೈಲಾಗ್ ಅನ್ಕೊಂಡಿದ್ರಂತೆ. ಅದು ನನ್ ಹೇಳ್ಬೇಕಂತ ಅಂದ್ಬಿಟ್ಟು ತುಂಬಾ ಆಸೆ ಪಟ್ಟಿದ್ರು, ಅದು ಹೇಳ್ಬಿಡ್ತೀನಿ ಅಣ್ಣ. ಅಣ್ಣ, ಈ ಸಿನಿಮಾ ನಿರ್ದೇಶಕರು ಭಗತ್ತು, ಈ ಸಿನಿಮಾ ನಿರ್ದೇಶಕರು ಭಗತ್ತು, ಒಂದಿಲ್ಲ ಒಂದಿನ ಪೂರ್ತಿ ತಿರುಗಿ ನೋಡುತ್ತೆ ಈ ಜಗತ್ತು. ಸೊ ಹೇಳ್ದಂಗೆ ಆಗ್ಲೇ the suit ಅನ್ನೋ ಒಂದು ಸಿನಿಮಾ, ನಾನು ಆಗ್ಲೇ ಸಿನಿಮಾ ಬಗ್ಗೆ ಪೂರ್ತಿ ಹೇಳಿದೆ. ಇವ್ರು ನೋಡಿ, ಆಕ್ಚುಲಿ ಅವ್ರು ನೋಡಿ, ಅವ್ರು ನೋಡಿದ್ರೆ ಯಾರ್ರೀ ಅಂತಾರೆ ಅವ್ರನ್ನ, ಎಷ್ಟು ಕೂಲ್ ಆಗಿ ಡೀಸೆಂಟ್ ಆಗಿರ್ತಾರೆ. ಆ ಒಂದು ಎಕ್ಸ್ಪ್ರೆಷನ್ ಅಲ್ಲೇ ತಿಂದಾಕೊಂಡ್ಬಿಡ್ತಾರೆ ಎಲ್ಲಾರು ಅವರು. ಸೊ ತುಂಬಾ ಚೆನ್ನಾಗಿ ಬಂದಿದೆ, ಪ್ರತಿಯೊಬ್ಬರಿಗೂ ಸಪೋರ್ಟ್ ಮಾಡಿ. ಮತ್ತೆ ನಮ್ ಭೀಷ್ಮ ರಾಮಯ್ಯ ಅವರು ಹೊಸದಾಗಿ ಬರ್ತಾ ಹೊಸದಾಗಲ್ಲ ಸಾರಿ ಬರ್ತಾ ಇದ್ದಾರೆ. ಸೊ ಪ್ರತಿಯೊಬ್ರು ಹಣ ಸಪೋರ್ಟ್ ಇರ್ಬೇಕು, ಎಲ್ಲ ಎಲ್ಲಾರು ಸಪೋರ್ಟ್ ಇದೇ ಇರ್ಲಿ. ಒಂದೇ ಒಂದು ಇವತ್ತು ಹೆಂಗೋ ಜೊತೆಲಿದ್ದಾರೆ, ಅದಕ್ಕೇನೆ ಒಂದು ಡೈಲಾಗ್ ಹೇಳ್ಬಿಡ್ತೀನಿ. ಆ ನನಗೆಲ್ಲಾ ಪ್ರೀತಿಯಿಂದ ಅಂತಾರೆ ಭಯ್ಯ, ನನಗೆಲ್ಲಾ ಪ್ರೀತಿಯಿಂದ ಅಂತಾರೆ ಭಯ್ಯ, ಆಂದೇವೆ ನಮ್ ಭೀಷ್ಮ ರಾಮಯ್ಯ. ಎಲ್ಲಾರು ಒಂದೇ ಬೈ ಹೇಳೋದು, ಎಲ್ಲ ಎಲ್ಲ ಮಾಡ್ತಿರೋದು ನಮ್ ಕನ್ನಡ ಸಿನಿಮಾಗಳು, ನಮ್ ಕನ್ನಡ ಇಂಡಸ್ಟ್ರಿಯಿಂದ ಬರ್ತಿರೋದು, ನಮ್ ಕನ್ನಡ ಸಿನಿಮಾಗಳು ಬರ್ತಿದೆ. ಇವಾಗ ನಾನು the suit ಬಗ್ಗೆ ಹೇಳ್ಬೇಕು. The suit ಒಂದ್ ಕನ್ನಡ ಸಿನಿಮಾ ಬಂದಿದೆ, ಥ್ರಿಲ್ಲರ್ ಸಿನಿಮಾ. ಥ್ರಿಲ್ಲರ್ ಸಿನಿಮಾ ನಾನು ಮತ್ತೆ ಮತ್ತೆ ಹೇಳ್ತೀನಿ, ಕನ್ನಡದಲ್ಲಿ ಬರೋ ಥ್ರಿಲ್ಲರ್ ಸಿನಿಮಾ ತುಂಬಾ ಕಡಿಮೆ. ಥ್ರಿಲ್ಲರ್ ಸಿನಿಮಾನ ಗೆಲ್ಲಿಸ್ರಿ. ಇವ್ರು ಮತ್ತೆ ನೆಕ್ಸ್ಟ್ ಡೈರೆಕ್ಟ್ ಇನ್ನ ನೆಕ್ಸ್ಟ್ ಕೊಡ್ತಾರೆ ಅಂತ ಅಂದ್ಬಿಟ್ಟು ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ನೀವು ಇಲ್ಲಿ ಏನಾದ್ರು, ನೀವು ನಾನು ಇಷ್ಟೇ ಹೇಳೋದು, ನೀವೇನಾದ್ರೂ ಇಲ್ಲಿ ನೋಡ್ಕೋಣ ಬಿಡ, ಫೋನಲ್ಲಿ ಬರುತ್ತೆ ಬಿಡ ನೋಡ್ಕೋಣ, ಓ ಟಿ ಟಿ ಅಲ್ಲಿ ಬರುತ್ತೆ ಬಿಡ ನೋಡ್ಕೋಣ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗ್ತೀರಾ. ನೆಕ್ಸ್ಟ್ ಅವ್ರಿಗೆ ಮಾಡ್ಬೇಕಾದ್ರೆ ಅಯ್ಯೋ ಮಾಡೋದ ನಾನು, ಯಾಕೆ ಜನ ನನಗೆ ಕೈ ಹಿಡಿತಾರ ಅಂತ ಅಂದ್ಬಿಟ್ಟು ಒಂದು ಇದು ಬರುತ್ತೆ. ನೀವು ಫಸ್ಟ್ ಕೈ ಹಿಡೀರಿ, ಸೆಕೆಂಡ್ ಟೈಮ್ ಹೆಂಗ್ ಮಾಡ್ತಾರೆ ಅಂದ್ರೆ ನೀವೆಲ್ಲ ಅವ್ರನ್ನ ಎತ್ಕೊಂಡು ಮಿರ್ಸ್ಬೇಕು, ಆ ತರ ಮಾಡ್ತಾರೆ.